ಗೌರಿಬಿದನೂರು ತಾಲೂಕಿನ ಡಿಪಾಳ್ಯದಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಬೆಂಗಳೂರಿನ ಮಮತಾ ನರ್ಸಿಂಗ್ ಹೋಂನ ಡಾಕ್ಟರ್ ಅಂಜಿನಪ್ಪ ಮಾತನಾಡಿ, ಭಾರತದ ಸಂವಿಧಾನ ಜಗತ್ತಿನಲ್ಲಿಯೇ ಬಲಿಷ್ಠ ಮಹಾನ್ ಗ್ರಂಥವಾಗಿದೆ. ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ನಿಂದ ರಕ್ತದಾನ ಶಿಬಿರ ಆಯೋಜಿಸಿರುವ ಕಾಂತರಾಜು ಕಾರ್ಯ ಶ್ಲಾಘನೀಯ. ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಮೂಲಕ ಬಡ ಜನರಿಗೆ ಉತ್ತಮ ಸೇವೆ ಸಿಗಲಿ, ಇವರ ಸಮಾಜಮುಖಿ ಕಾರ್ಯಗಳು ಸದಾ ಹೀಗೆ ಮುಂದುವರಿಯಲಿ ಎಂದು ಹಾರೈಸಿದರು.
ನಾನು ನನ್ನ ಪೇಷಂಟ್ ಎಲ್ಲ ಹೇಳಿರ್ತೀನಿ, ಹಾಸ್ಪಿಟಲ್ ಒಳಗೆ who is the V I P ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹಾಸ್ಪಿಟಲ್ ಚೇರ್ಮನ್ ಅಲ್ಲ, ಯೂನಿಟ್ ಹೆಡ್ ಅಲ್ಲ, ಡಾಕ್ಟರ್ ಅಲ್ಲ. Who is the V I P? ಮಲಗಿರ್ತಾನಲ್ಲ ಪುಣ್ಯಾತ್ಮ ಪೇಷಂಟ್. ಪೇಷಂಟ್ ಖಾಲಿ ನಮಸ್ಕಾರ ಮಾಡೋದು ಹೇಳ್ತೀನಿ ನಾನು, ಯಾಕಂದ್ರೆ ಇವನು ಇದ್ದಿದ್ರೆ ಇಡೀ ಹಾಸ್ಪಿಟ್ಲೇ ನಡೆಯೋದಿಲ್ಲ. ಆಯ್ತು, ಅವ್ನು ಖುಷಿ ಆಗುತ್ತೆ. ಅದಾದ್ಮೇಲೆ ದೇವ್ರಿಗೆ ಕೈ ಮುಗ್ದು ಬಾ, ಒಳ್ಳೇದಾಗ್ಲಿ ನನ್ನ ಪೇಷಂಟ್ಗೆ ಅಂತ. ಸಾಯಂಕಾಲ ಮನೆಗೆ ಹೋಗಿ ಏನ್ ಮಾಡಲಿ ಸರ್ ಅಂತಾನೆ, ಹೇಳ್ದಂಗೆ ಮಾಡು. ಏನ್ ಹೇಳಿ ಸರ್? ಪೇಷಂಟ್ ಗುಂಡಿಗೆ ನಮಸ್ಕಾರ ಮಾಡು, ಮನೆಗೆ ಗಾಬರಿ ಆಗ್ಬಿಡುತ್ತೆ. ಇದು ಸತ್ಯ ಹೇಳ್ತೀನಿ. ಯೋ ಯಾಕೆ ಮಾಡ್ಬೇಕು ಅಂದ್ರೆ, ನನ್ನ ಆಸ್ತಿ ಇದೆಯಲ್ಲ, ನನ್ನ ಮುಕ್ಕಾಲು ಆಸ್ತಿ ಬೇರೆಯವ್ರ ಕೊಡುಗೆಯಿಂದಾನೇ ಬಂದಿರೋದು. ನಾನು ಇಷ್ಟು ಪೈಲ್ಸ್ ಆಪರೇಷನ್ ಮಾಡ್ತೀನಲ್ಲ, ಅವ್ರು ಕೊಟ್ಟ ದುಡ್ಡಿಂದ ನನ್ನ ಬಂಗ್ಲೆ, ನನ್ನ ಕಾರು ಎಲ್ಲ ಬಂದಿದೆ. ಅದಕ್ಕೆ be grateful to your patient ಅಂತ ಹೇಳ್ತೀನಿ.
ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಿ ಕಾಂತರಾಜು ಮಾತನಾಡಿ, ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ರಕ್ತದಾನ ಮಾಡಿದ ದಾನಿಗಳಿಗೆ ಕೃತಜ್ಞತೆಗಾಗಿ ಹೆಲ್ಮೆಟ್ ನೀಡಲಾಗಿದೆ. ಇನ್ನೊಬ್ಬರ ಜೀವ ಉಳಿಸಲು ಬಂದು ರಕ್ತದಾನ ಮಾಡಿರುವ ದಾನಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಉದ್ದೇಶ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡಿ ನನ್ನ ಸ್ವಂತ ಊರಾದ ಗೌರಿಬಿದನೂರಿನಲ್ಲಿ ಏನಾದರೂ ಸೇವೆ ಮಾಡಬೇಕು ಎಂದು ಸಂಕಲ್ಪ ಇಟ್ಟುಕೊಂಡು ಸೇವೆ ಮಾಡಬೇಕೆಂದು ಬಂದಿದ್ದು, ನಮ್ಮ ತಾಲೂಕಿನ ಯಾವುದೇ ಪಂಚಾಯಿತಿ ಗ್ರಾಮಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಏನಾದರೂ ಸಹಕಾರ ಬೇಕಾದಲ್ಲಿ ಯಾವುದೇ ಜಾತಿ ಧರ್ಮ ಎನ್ನದೇ ನಮ್ಮ ಕಚೇರಿಗೆ ಭೇಟಿ ನೀಡಬಹುದು. ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೂ ನಮ್ಮ ಸಂಸ್ಥೆ ಯಾವಾಗಲೂ ಸಹಕಾರ ನೀಡಲಾಗುವುದು ಎಂದು ಭರವಸೆ ನೀಡಿದರು.
ಎಲ್ಲರಿಗೂ ಮೊದಲನೇದಾಗಿ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮ್ಮ ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಮತ್ತು ರಕ್ತದಾನ ಮಾಡುವಂಥ ದಾನಿಗಳಿಗೆ ಅವರ ಜೀವನ ಉಳಿಸ್ಕೊಳ್ಳಿಕ್ಕೆ ಒಂದು ಕಾಣಿಕೆಯಾಗಿ ಮತ್ತು ಒಂದು ಕೃತಜ್ಞತೆಯಾಗಿ ಒಂದು ಹೆಲ್ಮೆಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬೆಳಗ್ಗೆಯಿಂದ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮೂಡಿ ಬಂತು. ಇದಕ್ಕೆ ಸಹಕರಿಸಿದಂತಹ ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಎರಡನೇದಾಗಿ, ಯಾರು ಈ ದಿನ ವಾಲಂಟಿಯರ್ ಆಗಿ ಬಂದು ತಮ್ಮ ರಕ್ತವನ್ನು ದಾನ ಮಾಡುವ ಮುಖಾಂತರ ಇನ್ನೊಂದು ಜೀವನವನ್ನು ಉಳಿಸುವಂತ ಸಂಕಲ್ಪ ಮಾಡಿದರೋ, ಆ ಸಂಕಲ್ಪ ಮಾಡಿರುವಂಥ ಎಲ್ಲ ದಾನಿಗಳಿಗೂ ನಾನು ವಂದನೆಗಳನ್ನು ಸಲ್ಲಿಸೋನಾಗಿದ್ದೇನೆ.
ಇನ್ನು ಸಂಕಲ್ಪ ಚಾರಿಟೇಬಲ್ ಟ್ರಸ್ಟ್ನಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ನೂರ ಒಂದು ಯೂನಿಟ್ ರಕ್ತ ಸಂಗ್ರಹಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಸಿ ನಾಗರತ್ನಮ್ಮ, ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಶೈಲಜಾ ಸಪ್ತಗಿರಿ, ಚೈತ್ರ ಇನ್ನೂ ಹಲವರು ಹಾಜರಿದ್ದರು. R Manjunath, C T V news, Gauribidanur.